ಜೀವಂತರಿಗಿಂತ
ಎಲ್ಲಾ ಜೀವಂತರಿಗಿಂತ ಹೆಚ್ಚು ಬುದ್ಧಿ ಉಳ್ಳವನಲ್ಲ.
ಹೆಚ್ಚು ಬುದ್ಧಿ ಉಳ್ಳವನು. ಕನಸಿನ
ಹಾಗಾದ್ರೆ ದಾನಿಯೇಲನ ಜೀವಿತವನ್ನ ನೋಡುವಾಗ ಅವನಿಗೊಂದು ಕ್ವಾಲಿಟಿ ಇದೆ. ಏನ್ ಕ್ವಾಲಿಟಿ? ದೇವರನ್ನ ಮಹಿಮೆಪಡಿಸುವುದು ಒಂದು. ಎರಡನೇದಾಗಿ ಆತನು ದೇವರ ಮುಂದೆ ತಗ್ಗಿಸಿಕೊಳ್ಳುವ ಸ್ವಭಾವ. ಆಮೆನ್. ಆತನು ಹೇಳ್ತಾ ಇದ್ದಾನೆ, ರಾಜನೇ, ನೆಬೂಕದ್ನೆಚ್ಚರ ರಾಜನೇ, ನಿನಗೆ ಬಿದ್ದ ಕನಸಿನ ಅರ್ಥವನ್ನ ಯಾರು ವಿವರಿಸಲಾರರು. ಆದರೆ ಒಬ್ಬಾತನು ಕನಸಿನ ಅರ್ಥವನ್ನು ವಿವರಿಸಲಿಕ್ಕೆ ಶಕ್ತನಾಗಿದ್ದಾನೆ. ಆತನು ಪರಲೋಕದಲ್ಲಿ ಸಿಂಹಾಸನ ಇರುವಂತ ದೇವರು. ಆತನು ನಿನಗೆ ಬಿದ್ದ ಕನಸಿನ ರಹಸ್ಯಗಳನ್ನ ವ್ಯಕ್ತಗೊಳಿಸಲಿಕ್ಕೆ ಆತನು ಏನಾಗಿದ್ದಾನೆ? ಶಕ್ತನಾದ ದೇವರಾಗಿದ್ದಾನೆ. ನೋಡಿ, ಯಾರನ್ನ ಮಹಿಮೆಪಡಿಸ್ತಾ ಇದ್ದಾನೆ? ದೇವರನ್ನ. ಎರಡನೇದಾಗಿ ಆತನು ಹೇಳ್ತಾ ಇದ್ದಾನೆ, ಎಲ್ಲರಿಗಿಂತಲೂ ನಾನು ಬುದ್ಧಿವಂತನಲ್ಲ, ಬುದ್ಧಿವುಳ್ಳವನಲ್ಲ. ನೋಡಿ, ಪರಲೋಕದ ಕಾರ್ಯಗಳನ್ನ ಭೂಮಿಯಲ್ಲಿ ಮಾತಾಡ್ತಾ ಇದ್ದಾನೆ. ರಾಜನಿಗೆ ಬಿದ್ದ ಕನಸಿನ ಕಾರ್ಯಗಳನ್ನ ಆತನು ಮಾತಾಡ್ತಾ ಇದ್ದಾನೆ. Is a quality. ದೇವರ ಅಂತ ಒಂದು ಜ್ಞಾನವನ್ನ, ಅಂತ ಒಂದು ಕನಸನ್ನ, ಅದರ ಅರ್ಥವನ್ನ ದೇವರ ಆತನಿಗೆ ತಿಳಿಸ್ತಾ ಇದ್ದಾನೆ. ಆದ್ರೆ ಅವನು ಹೇಳ್ತಾನೆ ಗೊತ್ತಾ, ನಾನು ಬುದ್ಧಿಯುಳ್ಳವನಲ್ಲ, ನನ್ನ ಬುದ್ಧಿಯಿಂದ ಈ ಕನಸಿನ ಅರ್ಥವನ್ನು ಹೇಳಲಿಕ್ಕೆ ನಾನು ಸಾಮರ್ಥ್ಯವುಳ್ಳವನಲ್ಲ. ನನ್ನ ದೇವರು ಆತನಿಗೆ ವ್ಯಕ್ತಗೊಳಿಸಿದ್ದಾನೆ. ಆದ್ರಿಂದ ಮಹಿಮೆ ಯಾರಿಗೆ? ದೇವರಿಗೆ. ಮಹಿಮೆ ಯಾರಿಗೆ? ದೇವರಿಗೆ ಎಂಬುದಾಗಿ ಆತನು ಪರಲೋಕದ ದೇವರನ್ನ ಆತನು ಏನ್ ಮಾಡ್ತಿದ್ದಾನೆ? ಮಹಿಮೆ ಪಡಿಸ್ತಾ ಇದ್ದಾನೆ. ಇವತ್ತು ನಾವುಗಳು ದೇವರು ನಮಗೆ ಕೊಡಂತ ತಲಾಂತುಗಳು ಇಟ್ಟುಕೊಂಡು ಒಂದು ದೇವರನ್ನ ಮಹಿಮೆ ಪಡಿಸಬೇಕು. ಎರಡನೇದಾಗಿ ನಮ್ಮನ್ನು ನಾವು ಹೆಚ್ಚಿಸಿಕೊಳ್ಳಬಾರದು. ಎಲ್ಲವೂ ದೇವರಿಂದ ನಮಗೆ ಬಂದದ್ದು. ಈ ದೇಹ ದೇವರದು, ಈ ಆತ್ಮ ದೇವರದು, ಈ ಆರೋಗ್ಯ ದೇವರು ಕೊಟ್ಟಿದ್ದು, ಆಶೀರ್ವಾದ ದೇವರು ಕೊಟ್ಟಿದ್ದು, ನನಗೆ ಎಲ್ಲವೂ ದೇವರಿಂದ ಬಂದಿದ್ದು. ಆದ್ರಿಂದ ದಾನಿಯೇಲನು ಒಂದು ಕಡೆ ದೇವರನ್ನ ಆತನು ಮಹಿಮೆ ಪಡಿಸ್ತಾ ಇದ್ದಾನೆ, ಇನ್ನೊಂದು ಕಡೆ ಆತನು ತನ್ನನ್ನ ದೇವರ ಮುಂದೆ ತಗ್ಗಿಸಿಕೊಳ್ತಾ ಇದ್ದಾನೆ. ಹಾಗಾದ್ರೆ ಯಾಕೆ ದಾನಿಯೇಲ ಘನವಂತನಾಗಿ ಬಾಳ್ದಂತ ನೋಡುವಾಗ, ಒಂದು ಪರಿಶುದ್ಧವಾದ ಬಾಳು, ಎರಡನೇದಾಗಿ ಪ್ರಾರ್ಥನೆ ಜೀವಿತ, ಮೂರನೇದಾಗಿ ತಗ್ಗಿಸುವಿಕೆ ಮತ್ತು ದೇವರನ್ನ ಮಹಿಮೆ ಪಡಿಸುವುದರ ನಿಮಿತ್ತವಾಗಿ ದೇವರು ಅವನನ್ನ ಘನವಂತನಾಗಿ ಬಾಬಿಲೋನ್.